ಒಂದು ಕ್ಲಾರಿಟಿ ಕೊಡ್ಬೇಕು. ಈ ಎನ್ ಇ ಪಿ ಅನ್ನುವಂಥದ್ದನ್ನ ಯಾಕೆ ಬದಲಾಗ್ತಾ ಇದ್ದೇವೆ ಅನ್ನೋ ಒಂದು ವಿಚಾರದಲ್ಲಿ ಬಹಳಷ್ಟು ಆ ವಿಚಾರಗಳು, ಅಪವಾದಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಮಾತು ಕ್ಲಾರಿಟಿ ಕೊಡ್ತೀವಿ ನಾವು. ದೇವರಾಜ ಅರಸುರವರು ಒಂದು ಮಾತು ಹೇಳಿದ್ರು, ಕುಡಿಯುವ ನೀರಿನ ವಿಚಾರದಲ್ಲಿ, ಕಲಿಯುವ ಶಿಕ್ಷಣದ ವಿಚಾರದಲ್ಲಿ, ಪಡೆಯುವ ಆರೋಗ್ಯದ ವಿಚಾರದಲ್ಲಿ ಯಾರಾದ್ರೂ ರಾಜಕೀಯ ಮಾಡಕ್ ಹೋದ್ರೆ ಅದು ರಾಜಧರ್ಮಕ್ಕೆ ವಿರುದ್ಧವಾದುದು, ಅದು ಪಾಪಕರವಾದುದು, ಅಂತಹ ಕೆಲಸ ಮಾಡಕೂಡ್ದು ಅಂತ. ಅದೇ ಅದನ್ನೇ ನಾನು ಇಲ್ಲಿ ಮತ್ತೆ ಪುನರುಚ್ಚರಿಸ್ತೇನೆ, ಯಾರಾದ್ರೂ ಇದ್ರಲ್ಲಿ ರಾಜಕೀಯ ಮಾಡ್ತಾ ಇಲ್ಲ. ಎನ್ ಇ ಪಿ ಅನ್ನ ನಾವು ಯಾಕೆ ಅದನ್ನ ತೆಗ್ದಿವಾಗ ಎಸ್ ಸಿ ಪಿ ಬೇಕು ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ನನಗೆ ಬೇಕಾದಂತಹ ಬಟ್ಟೆಯನ್ನ ನನಗೆ ಧರಿಸಕ್ಕೆ ಅವಕಾಶ ಮಾಡಿಕೊಡಿ, ನನ್ನ ಜಾಯಮಾನಕ್ಕೆ, ನನ್ನ ಆರೋಗ್ಯಕ್ಕೆ, ನನ್ನ ವಾತಾವರಣಕ್ಕೆ ಬೇಕಾದಂತಹ ಒಂದು ಬಟ್ಟೆ ಅಂದ್ರೆ ನನ್ ನಮ್ಗೆ ಏನ್ ಬೇಕೋ ಅದನ್ನ ನಾವು ಪಡ್ಕೊಳ್ಳುವಂತ ಸಂವಿಧಾನದಲ್ಲಿ ಅವಕಾಶ ಇದೆ. ಕೇರಳ ತನ್ನದೇ ಆದಂತಹ ರಾಜ್ಯ ಶಿಕ್ಷಣ ನೀತಿಯನ್ನ ಮಾಡ್ಕೊಳ್ಳುತ್ತೆ, ತಮಿಳುನಾಡು ತನ್ನದೇ ಆದ ರಾಜ್ಯ ಶಿಕ್ಷಣ ನೀತಿಯನ್ನು ಮಾಡ್ಕೊಳ್ಳುತ್ತೆ, ತೆಲಂಗಾಣ ಮಾಡ್ಕೊಳ್ಳುತ್ತೆ. karnataka ಕ್ಕೆ ಯಾಕೆ ಅವಕಾಶ ಇಲ್ಲ? karnataka ಕ್ಕೆ ಅವಕಾಶ ಇದೆ ಮತ್ತು karnataka ಆ ಶಿಕ್ಷಣ ನೀತಿಯನ್ನ ಸಮರ್ಪಕವಾಗಿ ಮಾಡುತ್ತೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂದಂತಹ ಕೊಠಾರಿ ಆಯೋಗ ಹೇಳುತ್ತದೆ, ಈ ದೇಶದ ಭವಿಷ್ಯ ಅದರ ತರಗತಿಗಳಲ್ಲಿ ರೂಪುಗೊಳ್ಳುತ್ತದೆ. ಹಾಗೆ karnataka ದ ಭವಿಷ್ಯ ಕೂಡ ಅದರ ತರಗತಿಗಳಲ್ಲಿ ರೂಪುಗೊಳ್ಳುತ್ತದೆ. ಆ ತರಗತಿಗಳಿಗೆ ಏನು ಬೇಕು ಅಂತ ನಾವು ಹೇಳ್ಬೇಕೇ ಹೊರತು ಇನ್ಯಾರೋ ಕೊಟ್ಟ ಅಂಗಿಯೊಳಗೆ ನಮ್ಮ ಮೈಯನ್ನ ತೋರಿಸ್ಕೊಳ್ಳಿಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ. ಆ ಕಾರಣದಿಂದ ನಮಗೆ ನಮ್ಮದೇ ಆದಂತಹ ಒಂದು ಶಿಕ್ಷಣ ನೀತಿ ಬೇಕು ಅಲ್ವಾ? ಸೊ ಇವಾಗ ಕೆಲವೊಂದು ವಿಚಾರಗಳಲ್ಲಿ ಹೇಳುದಾದ್ರೆ, ಇವಾಗ ಮಲ್ಟಿ ಡಿಸಿಪ್ಲಿನರಿ ಸಿಸ್ಟಮ್ ಅಂತ ಹೇಳ್ತಾರೆ. ಈ ಮಲ್ಟಿ ಡಿಸಿಪ್ಲಿನರಿ ಸಿಸ್ಟಮ್ ಅಂತ ಹೇಳ್ಬೇಕಾದ್ರೆ ಅದರಲ್ಲಿ ತುಂಬಾ ತುಂಬಾ ಚರ್ಚೆಗಳಾಗಿದೆ. ಆದ್ರೂ ಒಂದು ಕೆಲವೊಂದು ಮಹಿಳೆಯರ ವಿಚಾರದಲ್ಲಿ ನಾನು ಹೇಳುವಂತದ್ದು, ಇಲ್ಲಿ ಇವಾಗ ಅಕ್ಕ ಮಹಾ ಯೂನಿವರ್ಸಿಟಿಯಲ್ಲಿ ಅಥವಾ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಅಲ್ಲೆಲ್ಲ ನೋಡ್ಬೇಕಾದ್ರೆ ಬೇರೆ ಬೇರೆ ಇರುವಂತ ಇರೋದೇ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಇರೋದೇ ಹದಿನೈದರಿಂದ ಇಪ್ಪತ್ತು ಅಧ್ಯಾಪಕರು, ಉಳಿದವರು ಇಪ್ಪತ್ತೈದು ಮಂದಿ ಏನೋ ಗೆಸ್ಟ್ ಲೆಕ್ಚರ್ಸ್ ಇದ್ದಾರೆ. ಅಲ್ಲಿ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಈ ಮಲ್ಟಿ ಡಿಸಿಪ್ಲಿನರಿ, ಈ ವರ್ಷ ಹಿಸ್ಟ್ರಿ ತಗೊಂಡವರು ಮುಂದಿನ ವರ್ಷ ಏನೋ ಮ್ಯಾಥ್ಸ್ ಏನೋ ತಗೊಳ್ಳಿ, ಇದೆಲ್ಲ ಸರ್ಕಸ್ ಆಡ್ತಾ ಇದ್ದಾರೆ. ನನ್ಗೆ ಅನಿಸ್ತದೆ ಮಕ್ಕಳನ್ನ ಇವರೆಲ್ಲ ಆಟದ ದಾಳಗಳು, ಪಗಡೆಯ ದಾಳಗಳು ಅಂತ ಇವರು ಅನ್ಕೊಂಡಿದ್ದಾರೆ ಕಾಣ್ಬೇಕು. ಕೊನೆಗೆ ಏನಾಗ್ತದೆ ಅಂತ ಹೇಳಿದ್ರೆ ಅವರ ಹಾಜರಾತಿ ನೋಡ್ಬಿಟ್ಟು ಪಾಸ್ ಮಾಡುವಂತಹ ಸನ್ನಿವೇಶ, ದುರ್ಬರ ಸನ್ನಿವೇಶ ಸೃಷ್ಟಿಯಾಗಿದೆ. ಇದು ನಾವು ಮಕ್ಕಳ ಜೊತೆ ಆಡ್ತಾ ಇರುವಂತ ಚೆಲ್ಲಾಟ, ಭವಿಷ್ಯದ ಪೀಳಿಗೆ ಜೊತೆ ನಮ್ಮ ಇದು ಗೇಮ್, ಇದು ಸ್ಕ್ವಿಡ್ ಗೇಮ್ ತರ. ಓಕೆ, ಹಾಗೇನೆ ಇನ್ನೊಂದು ಇನ್ನೊಂದು ಸಿಸ್ಟಮ್ ಹೇಳ್ತಾರೆ, ಮಲ್ಟಿ ಎಕ್ಸಿಟ್ ಮಲ್ಟಿ ಎಂಟ್ರಿ. ಈ ಮಲ್ಟಿ ಎಕ್ಸಿಟ್ ಎಕ್ಸಿಟ್ ನೋಡಿ, ನಮ್ಮ ಈ ಸಮಾಜದಲ್ಲಿ ನಮ್ಗೆ ಗೊತ್ತು ಎಲ್ರಿಗೂ ಭಾರತದ ಒಂದು ಸಾಮಾಜಿಕ ವ್ಯವಸ್ಥೆ ಹೇಗಿದೆ ಅಂತ. ಅದನ್ನ ಎಕ್ಸಿಟ್ ಮಾಡಕ್ಕೆ ಇರುವಂತಹ ಒಂದು ಪುಲ್ಲಿಂಗ್ ಫ್ಯಾಕ್ಟರ್ಗಳು ಮತ್ತೆ ಎಂಟ್ರಿ ಮಾಡೋದಕ್ಕೆ ಇರೋದಿಲ್ಲ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗಂತೂ ಬೇರೆ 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 ಟ್ರಾನ್ಸಿಷನ್ ಪೀರಿಯಡ್ಗಳು ಅವ್ರನ್ನ ಕಾಯ್ತಾ ಇರ್ತವೆ, ಅವ್ರನ್ನ ಹೊರಗೆ ಎಳೆಯೋದಕ್ಕೆ. ಅಂತಹ ಒಂದು ಎಕ್ಸಿಟ್ ಸಿಸ್ಟಮ್ ಇದೆಯಲ್ಲ, ಇದೇ ಹೊತ್ತಿನಲ್ಲಿ ಇನ್ನೊಂದು ರಿಪೋರ್ಟ್ ಹೇಳ್ತೀನಿ. ಎನ್ ಎಫ್ ಎಚ್ ಸಿ ಹೇಳುತ್ತೆ, ಉನ್ನತ ವಲಯದ ಹುದ್ದೆಗಳಲ್ಲಿ ಮಹಿಳೆಯರ ಪಾತ್ರ ಭಾರತದಲ್ಲಿ ಕಳವಳಕಾರಿಯಾಗಿ ಇಳಿತಾ ಇದೆ. ಇದ್ದಾರೆ ಗಾರ್ಮೆಂಟ್ಸ್ ಗಳಲ್ಲಿ, ಅಲ್ಲಿ ಟೀಚಿಂಗ್ ಅಲ್ಲಿ ಇಲ್ಲಿ ಮಾಡ್ತಾ ಇದ್ದಾರೆ. ಉನ್ನತ ವಲಯಗಳಲ್ಲಿ, ಉನ್ನತ ಹುದ್ದೆಗಳಲ್ಲಿ ಮಹಿಳಾ ಪಾತ್ರ ತೀವ್ರ ಕಡಿಮೆ ಆಗ್ತಾ ಇದೆ. ಇಲ್ಲಿ ನೋಡಿದ್ರೆ ಮಹಿಳೆಯರಿಗೆ ಎಕ್ಸಿಟ್ ಸಿಸ್ಟಮ್ ಬಹಳ ಈಸಿಯಾಗಿ ಕೊಡ್ತಾ ಇದ್ದಾರೆ. ಇದು ಒಂದು ಆತಂಕಕಾರಿ ವಿಚಾರವಾಗಿದೆ. ಇನ್ನೊಂದು ವ್ಯಾಲ್ಯೂ ಸಿಸ್ಟಮ್ ಕ್ರೆಡಿಟ್ ಬೇಸ್ಡ್ ಅಂತ ಹೇಳ್ತಾರೆ, ಅದಂತೂ ಮತ್ತಷ್ಟು ಅಧ್ವಾನವಾಗಿದೆ. ಅದರಲ್ಲಿ ಸಬ್ಜೆಕ್ಟ್ ಎಕ್ಸ್ಪರ್ಟ್, ವಿಷಯ ತಜ್ಞರು ಎಲ್ಲಾದ್ರೂ ಒಂದು ಫೀಲ್ಡ್ ಅಲ್ಲಿ ಕ್ರಿಯೇಟ್ ಆಗದೇನೆ ಎಲ್ಲರೂ ಚೌ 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 ಆದ್ರೆ ಫೈನಲಿ ಎಲ್ಲಿಗೆ ಮುಟ್ಟುತ್ತೆ? ಎಲ್ಲವೂ ಜನರಲ್ ಸ್ಟಡೀಸ್ ಆದ್ರೆ ಯಾವುದೇ ಒಂದು ಕೋರ್ ಸಬ್ಜೆಕ್ಟ್ ಇಲ್ಲ ಅಂದ್ರೆ ಫೈನಲಿ ಎಲ್ಲಿಗೆ ಮುಟ್ಟುತ್ತೆ? ಸೊ ಇದು ಒಂದು ಕಳವಳ. ಹಾಗೇನೆ ಆ ಇನ್ನೊಂದು ವಿಚಾರ, ಮೊದಲೇ ಮೊದಲೆಲ್ಲ ಏನಾಗ್ತಾ ಇತ್ತು, ನಮ್ಮ ಕುಲಪತಿಗಳಿಗೆ ನಮ್ಮ ನಮ್ಮ ಜಾಯಮಾನಗಳಿಗೆ ತಕ್ಕಾದಂತಹ ಯಾವ್ದಾದ್ರು ಶಿಕ್ಷಣವನ್ನ ಅಳವಡಿಸ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಇವಾಗ ಅದಿಲ್ಲ. ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಸೆಂಟ್ರಲ್ ಇಂದ ಆದೇಶ ಬರುತ್ತೆ, ನಾವು ಪಾಲಿಸ್ಬೇಕು. ಕುಲಪತಿಗಳು ಆಜ್ಞಾಪಾಲಕರಾಗ್ತಾ ಇದ್ದಾರೆ. ಇದು ಪ್ರಮುಖವಾಗಿ ನಮ್ಮ ರಾಜ್ಯದ ಸ್ವಾಯತ್ತತೆಗೆ ಸಂಬಂಧಪಟ್ಟ ವಿಚಾರ. ಈ ಡಿಸೆಂಟ್ರಲೈಸೇಷನ್ ಎನ್ನುವಂಥದ್ದು ಏನಿದೆಯಲ್ಲ, ಅದು ಒಂದು ನಮ್ಮ ಡೆಮೋಕ್ರಸಿನ ಸ್ಥಾಪಿತಗೊಳಿಸುವಂತಹ ಒಂದು ಶಕ್ತಿ, ಅದು ಅಧಿಕಾರದ ಡಿಸೆಂಟ್ರಲೈಸೇಷನ್. ಇದು ಮತ್ತೆ ಆಲ್ರೆಡಿ ಸರ್ ಹೇಳಿದ್ರು, ಆ ಏನು ಸೆಂಟ್ರಲೈಸೇಷನ್ ಏನ್ ನಡೀತಾ ಇದೆ ಅಂತ, ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಸೊ ಅದು ಬಹಳ ಡೇಂಜರಸ್, ಡೆಮೋಕ್ರಸಿಗೂ ಡೇಂಜರಸ್, ನಮ್ಮ ರಾಜ್ಯಕ್ಕೆ ಮಾತ್ರ ಅಲ್ಲ, ನಮ್ಮ ಶಿಕ್ಷಣಕ್ಕೆ ಮಾತ್ರ ಅಲ್ಲ, ಆ ಶಕ್ತಿಯೇ ಒಂದು ಡೇಂಜರಸ್. ಎಷ್ಟು ಶಕ್ತಿ ಒಂದು ಒಂದು ಕಡೆ ಕೇಂದ್ರೀಕರಣಗೊಳ್ತಾ ಆಗ್ತಾ ಇದೆ, ಅಷ್ಟು ಅಲ್ಲಿ ಈವಿಲ್ ಉಂಟಾಗತ್ತೆ, ಅಲ್ಲಿ ಖಂಡಿತವಾಗ್ಲೂ ಅಲ್ಲಿ ಒಂದು ಪೈಶಾಚಿಕ ಶಕ್ತಿ ಉಂಟಾಗ್ತದೆ ಆ ಸೆಂಟ್ರಲೈಸೇಷನ್ ಆಫ್ the power ಆದಾಗ. ಅದರ ಅದರ ಬಗ್ಗೆನೂ ನಾವು ಗಮನ ಹರಿಸ್ಬೇಕಾಗ್ತದೆ. ಇನ್ನು ಆ ನಾಲ್ಕು ವರ್ಷದ ಸಂಶೋಧನೆ ಇದೆಯಲ್ಲ, ನಾಲ್ಕು ವರ್ಷದ ಟೀಚಿಂಗ್, ಅದನ್ನ ರೂಪಿಸಿರುವಂತದ್ದು ಬಡವರ ಮಕ್ಕಳಿಗಲ್ಲ, ಉಳ್ಳವರ ಮಕ್ಕಳಿಗೆ. ಯಾಕಂತ ಹೇಳಿದ್ರೆ ಫಾರಿನ್ ಯೂನಿವರ್ಸಿಟಿಗಳಿಗೆ ಹೋದ್ರೆ, ನೀವು ಎಲ್ಲಿಗೋ ಮೇಡಮ್ ಇವರೆಲ್ಲ ಫಾರಿನ್ ಯೂನಿವರ್ಸಿಟಿಯಲ್ಲಿ ಕಲ್ತ್ಕೊಂಡು ಬಂದವ್ರು, ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅಲ್ಲಿ ಇಲ್ಲಿ ಮೂರು ವರ್ಷದ ಮಕ್ಕಳಾದ್ಮೇಲೆ ಅಲ್ಲೊಂದು ಡಿಪ್ಲೊಮಾ ಮಾಡಿ ಅಂತ ಹೇಳ್ತಾರೆ ಸೀಟ್ ಕೊಡೋದಕ್ಕೆ. ಸೊ ನಮ್ಮ ಈ ಶ್ರೀಮಂತರ ಮಕ್ಕಳಿಗೆ ಅಲ್ಲಿ ಕಷ್ಟ ಆಗೋದು ಬೇಡ, ಇಲ್ಲೇ ನಾಲ್ಕು ವರ್ಷ ಕಲ್ತ್ಕೊಂಡು ಹೋಗ್ಲಿ ಅಂತ ಇವ್ರು ಮಾಡಿರೋದು. ಆದ್ರೆ ಹೌದು, ನಿಮ್ಮೆಲ್ಲ ನೀವೆಲ್ಲ ಶ್ರೀಮಂತರ ಮಕ್ಕಳಿಗೆ, ಆದ್ರೆ ಆದ್ರೆ ನಮ್ಮಂತ ಬಡವರ ಮಕ್ಕಳು, ಆ ನಮ್ಮಂತ ಬಡವರ ಮಕ್ಳು ಏನ್ ಮಾಡಕ್ಕಾಗತ್ತೆ? ನಾಲ್ಕು ವರ್ಷ, ಅದು ಇನ್ನು ಅವ್ರ ಕ್ರೈಟೀರಿಯಾ ಇದೆ, ಟೆಕ್ನಾಲಜಿ ಎಲ್ಲ ಸ್ಟ್ರಾಂಗ್ ಆಗಿರ್ಬೇಕು ನಾಲ್ಕನೇ ವರ್ಷದಲ್ಲಿ ಸಂಶೋಧನೆ ಮಾಡೋದಕ್ಕೆ. ಈ ಗೌರ್ಮೆಂಟ್ ಯೂನಿವರ್ಸಿಟಿಗಳೆಲ್ಲ ಆ ಫೆಸಿಲಿಟಿ ಇದೆಯಾ? ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ಪ್ರೈವೇಟ್ ಯೂನಿವರ್ಸಿಟಿಗಳಿಗೆ ಹೋಗ್ಬೇಕು ಅಲ್ವಾ? ಆ ಪ್ರೈವೇಟ್ ಯೂನಿವರ್ಸಿಟಿಗಳಿಗೆ ಹೋಗ್ಲಿಕ್ಕೆ ಶಕ್ತಿ ಇರುವವರು, ನಿಜವಾಗ್ಲೂ ಶಕ್ತಿ ಇರುವವರು ಇಲ್ಲಿಗೆ ಬರ್ತಾರ? ಫಸ್ಟ್ ಆಫ್ ಆಲ್ ವಾಸ್ತವವನ್ನು ಒಪ್ಲೇಬೇಕಾಗ್ತದೆ. ಅಷ್ಟು ಶಕ್ತಿ ಇರುವವರು ಯಾರು ಬರಲ್ಲ. ಅಲ್ಲಿ ಒಂದು ಕಂದರ ನಿರ್ಮಾಣ ಆಗ್ತದೆ. ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ಗೆ ನಾವು ಏನು ಪ್ರಮಾಣ ಮಾಡಿದ್ವಿ, ಎರಡ್ ಸಾವಿರದ ಮೂವತ್ತರೊಳಗೆ ನಾವು ಮಾಡ್ತೀವಿ, ಆರ್ಥಿಕ ಅಸಮಾನತೆಯನ್ನ ನಿವಾರಿಸ್ತೀವಿ, ಎಲ್ಲಾ ಎಲ್ಲಾ ರಂಗದಲ್ಲೂ ಅಸಮಾನತೆಯನ್ನು ನಿವಾರಿಸ್ತೀವಿ ಅಂತ, ಅದನ್ನ ನಾವು ಸಾಂಸ್ಥೀಕರಣಗೊಳಿಸ್ಲಿಕ್ಕೆ ಈ ನಾಲ್ಕು ವರ್ಷದ ಸಂಶೋಧನೆ ಇಟ್ಟಿರೋದು, ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ಹಾಗಾಗಿ ಇಲ್ಲಿ ಬಹಳ ದೊಡ್ಡ ಒಂದು ಕಂದರ ಉಳ್ಳವರ ಮಕ್ಕಳು ಮತ್ತು ಇಲ್ಲದಿರುವ ಮಕ್ಕಳ ಮಧ್ಯೆ ನಡೀತಾ ಇದೆ. ಇನ್ನೊಂದು ಪಾಯಿಂಟ್ ನಾನು ಹೇಳ್ಬೇಕು, ಒಂದೇ ಕೊನೆಯದಾಗಿ ಹೇಳುವಂತದ್ದು, ಅಲ್ಲಿ ಮಾತೃಭಾಷೆಯಲ್ಲಿ ಶಿಕ್ಷಣ ಅಂತ ಇದೆ. ಅದನ್ನ ನೋಡಿದಾಗ ಮಾತ್ರ ನನಗೆ ನಗೆಯು ಬರುತ್ತಿದೆ, ನನಗೆ ನಗೆಯು ಬರುತ್ತಿದೆ ಅಂತ ಕೀರ್ತನೆ ನೆನಪಾಗ್ತಾ ಇದೆ. ಯಾಕಂತ ಹೇಳಿದ್ರೆ karnataka ದಲ್ಲಿ kannada ಜೊತೆಗೆ ಎಪ್ಪತ್ತೆರಡು ಮಾತೃಭಾಷೆಗಳಿದ್ದಾವೆ. ಇವ್ರಿಗೆ ನೆಟ್ಟಗೆ karnataka ದ ಒಂದು ರಾಜ್ಯ ಭಾಷೆಯಾದಂತಹ ಒಂದು ಕನ್ನಡದ ಮಕ್ಕಳಿಗೆ ಇವ್ರಿಗೆ ಸರಿಯಾದ ಒಂದು ವ್ಯಾಸಂಗ ಕ್ರಮವನ್ನ, ಶಿಕ್ಷಣವನ್ನ ನೀಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೇಡಮ್, ನೀವು ಅವಾಗ ಹೇಳಿದ್ರಿ ಏನು ಸಿ ಬಿ ಎಸ್ ನ ಮಕ್ಕಳಿಗೆ ಸಿಗುವಂತ ಆಪರ್ಚುನಿಟೀಸ್ ಮತ್ತು I C S ಮಕ್ಕಳಿಗೆ ಸಿಗುವಂತ ಆಪರ್ಚುನಿಟೀಸ್ ಬಗ್ಗೆ ಎಷ್ಟು ಇದಿದೆ ಅಂತ. ನನಗೆ ಬಹಳ ಬೇಜಾರಾಯ್ತು. ಅಂದ್ರೆ ಅಲ್ಲ, ನೀವ್ ಹೇಳೋದು ಸರಿ ನಿಮ್ಮ ದೃಷ್ಟಿಕೋನದಿಂದ. karnataka ದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಗೊಂಡ್ರೆ ಇಪ್ಪತ್ತೆರಡರ ಡೇಟಾದಲ್ಲಿ ಐದು ಲಕ್ಷ ಚಿಲ್ಲರೆ ಮಕ್ಕಳು ಕನ್ನಡದಲ್ಲಿ ಎಕ್ಸಾಮ್ ಬರೆದಿದ್ದಾರೆ, ಇಂಗ್ಲಿಷ್ ನಲ್ಲಿ ಬರೀ ಮೂರು ಲಕ್ಷ ಮಕ್ಕಳು ಬರ್ದಿದ್ದಾರೆ. ಆದ್ರೆ ನಮ್ಮ ಒಟ್ಟು ಸಂಸ್ಥೆ, ಒಟ್ಟು ಚಿಂತಕರು, ಒಟ್ಟು ಪಾಲಿಸಿ ಮೇಕರ್ ಎಲ್ಲ ಇಂಗ್ಲಿಷ್ ಶಿಕ್ಷಣದ ಬಗ್ಗೆ ಅವ್ರಿಗೆ ಅಲ್ಲಿ ತುಂಬಾ ತೊಂದರೆ ಇದೆ ನಿಜ, ಇಲ್ಲ ಅಂತಲ್ಲ. ಆದ್ರೆ ಇಷ್ಟೊಂದು ಬಹುಸಂಖ್ಯಾತರಾಗಿದ್ದುಕೊಂಡು ಅನಾಥರಾಗಿರುವಂತ ಈ ಕನ್ನಡದ ಮಕ್ಕಳಿದ್ದಾರಲ್ಲ, ಇವ್ರು ಯಾಕೆ ಯಾವತ್ತು ನೋಡಿದ್ರು ಲಘುತ್ತಮ ಸಾಮಾನ್ಯ ಅಪವರ್ತನ, ಮಹತ್ತರ ಸಾಮಾನ್ಯ ಅಪವರ್ತನ, ಹೆದರ್ಬೇಡಿ ಮೇಡಮ್ ನೀವು, ಆ ಹೃತ್ ಹೃತ್ಕರ್ಣ, ಹೃತ್ಕುಕ್ಷಿ ಇಂಥದನ್ನೆಲ್ಲ ಕಲ್ತ್ಕೊಂಡು ಹಾಳಾಗಿ ಹೋಗ್ಬೇಕು. ಆ ಯಾವ ಪದಗಳದೆಲ್ಲ ಆ ಗ್ಲೋಬಲ್ ಆ ಕಾಂಪಿಟಿಷನ್ ಅಲ್ಲಿ ಎಲ್ಲಾ ಮಕ್ಳು ಓಡಾಡ್ತಾ ಇದ್ರೆ ಈ ಮಕ್ಳಿಗೆ ಯಾಕೆ ಇಂಥ ಶಿಕ್ಷೆ? ಪಾಪ ಆ ಮಕ್ಳಿಗೆ ಹೇಳ್ಕೊಳ್ಳೋರು ಯಾರು? ನಾನ್ ಹೇಳುವಂತದ್ದು ಈ ಒಂದು ಶಿಕ್ಷಣ ಏನಿದೆಯಲ್ಲ, ಇದಕ್ಕೆ ದೊಡ್ಡ ದೊಡ್ಡ ವಿಚಾರಗಳನ್ನ ಹೇಳಿಕ್ಕೆ ಬಹಳ ತಜ್ಞರಿದ್ದಾರೆ. ಆದ್ರೆ ನಾನ್ ಹೇಳುವಂತದ್ದು ಈ karnataka ದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗೋಕಾಕ್ ಚಳುವಳಿ ಬಂತು, ಹೇಗೆ ಕನ್ನಡದ ಮಕ್ಕಳನ್ನು ಉಳಿಸ್ತು, ಸಂಸ್ಕೃತದ ಒಂದು ಇದರಿಂದ ತಲೆದಂಡದಿಂದ ಉಳಿಸ್ತು, ಅದೇ ರೀತಿಯಾಗಿ ಈ karnataka ಶಿಕ್ಷಣ ನೀತಿ ಆ ಹೇಳುವವರು ಕೇಳುವವರಿಲ್ಲದ ಕನ್ನಡದ ಮಕ್ಕಳನ್ನ ಈ ಸಲವಾದ್ರೂ ಕೈ ಹಿಡಿಯದೆ ಹೋದ್ರೆ ಈ ಶಿಕ್ಷಣ ನೀತಿ ಒಂದು ಅಮಾನವೀಯ ಶಿಕ್ಷಣ ನೀತಿಯಾಗಿ ಉಳಿಯಲಿದೆ. ಹಾಗಾಗಿ ಹೇಳುವಂತದ್ದು ಬಹಳ ದೊಡ್ಡ ಒಂದು ಸಂದರ್ಭ ಬಂದಿದೆ. ಇದರಲ್ಲಿ ಭಾಗವಹಿಸುವ ಎಲ್ಲಾ ಭಾಗಿದಾರರಿಗೂ ಬಹಳ ದೊಡ್ಡ ಒಂದು ಸಂದರ್ಭ ಬಂದಿದೆ. ಕನ್ನಡದ ಮಕ್ಕಳನ್ನ ಕೈ ಹಿಡಿದು ಅಲ್ಲೂ ಇಲ್ಲೂ ಕಂದರ ಇಲ್ಲದ ರೀತಿಯಲ್ಲಿ ಒಂದು ಬ್ರಿಡ್ಜ್, ನಾವೇನು ದೊಡ್ಡ ಸಂಶೋಧನೆ ಮಾಡ್ಬೇಕಾಗಿಲ್ಲ ಹೇಗೆ ಅಂತ. ಕುವೆಂಪುರವರು ಅದಾಗ್ಲೇ ಮಾರ್ಗಸೂಚಿಗಳನ್ನ, ಗೈಡ್ಲೈನ್ಸ್ ನ ಹೇಳ್ಕೊಟ್ಟಿದ್ದಾರೆ. ಆ ಟರ್ಮಿನಾಲಜೀಸ್ ಏನು ಅದ ಹಂಗಂಗೆ, ಆ ಟೆಕ್ನಿಕಲ್ ಟರ್ಮ್ಸ್ ಏನಿದೆ ಹಂಗಂಗೆ ಉಳಿಸ್ಕೊಂಡು ನೀವು ಪಾಠ ಮಾಡಿ ಆ ಮಕ್ಕಳು ಮುಂದಕ್ಕೆ ಹೋಗ್ಲಿ. ಇಲ್ಲಾಂದ್ರೆ ಅವ್ರೇನು ಇನ್ನು ಇದು ವಿದೇ ವಿದೇಶಿ ಬೇರೆ ಏಲಿಯನ್ಗಳ ತರ ಬದುಕು ಬಾಳ್ಬೇಕಾಗತ್ತೆ. ಪಿ ಯು ಸಿಗೆ ಹೋದ್ಮೇಲೆ ನಮ್ಮ ಹುಡುಗರಲ್ಲಿ ಎಷ್ಟೋ ಮಂದಿ ಹೇಳ್ತಾರೆ, ನಾನು ಹುಡುಗಿಯರನ್ನ ನೋಡ್ಲೇ ಇಲ್ಲ ಮೇಡಮ್, ನಮ್ಮ ಎಡಿಟರ್ ನಲ್ಲಿ ನನ್ನ ಕೆಳಗೆ ವರ್ಕ್ ಮಾಡೋರಲ್ಲ, ಯಾಕೆ ನನ್ಗೆ ಇಂಗ್ಲಿಷ್ ಬರಲ್ಲ ಅಂತ ಭಯ ಆಗ್ತಾ ಇತ್ತು, ನಾ kannada ಮೀಡಿಯಂ ನಲ್ಲಿ ಕಲ್ತದೆ, ಹಂಗೆ ಹುಡುಗಿಯರನ್ನ ನೋಡೋ ಧೈರ್ಯನೇ ಮಾಡ್ಲಿಲ್ಲ ಮೇಡಮ್. ಸಿ ಎಷ್ಟು ಅವರು ಕಾನ್ಫಿಡೆನ್ಸ್ ಕಳ್ಕೊಳ್ತಾ ಇದ್ದಾರೆ ನೋಡಿ, ಇದು ಇದೊಂದು ಲ್ಯಾಂಗ್ವೇಜ್ ಇಶ್ಯೂ ಇಂದಾಗಿ. ಅದಕ್ಕೋಸ್ಕರ ಮುಗಿಸ್ಬೇಕಾ ಸರ್? ಆಯ್ತು, ನನ್ನ ಟೈಮ್ ಮುಗ್ದಿದೆ ನೋಡಿ. ಇನ್ನೊಂದು ವಿಚಾರ, ಐನೂರು ಕಿಲೋಮೀಟರ್ ಜರ್ನಿ ಮಾಡಿ ಬಂದಿದ್ದೀನಿ, ಐದ್ ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಹೇಳ್ತಾರೆ. ಅಂದ್ರೆ hundred is to one ratio.
ಆ ಇವರ ರೇಷಿಯೋ ಹಿಂಗಿದೆ. ಆದ್ರೆ ಸರ್, ಈ hundred is to one ratio ನಮ್ಮ ಒಂದು ಶಿಕ್ಷಕ ಮತ್ತು ಮಕ್ಕಳ ಅನುಪಾತ, ಇದು ಬಹಳ ದುರ್ಬರವಾದ ಅನುಪಾತ. ಹಂಗಿರ್ ಕೂಡುದು ಸಿಕ್ಸ್ಟಿ is to one ರೇಷಿಯೋದಲ್ಲಿ ಕೊಡ್ಬೇಕು ಅಂತ ನಾನು ಅದಕ್ಕೆ ಏನ್ ಮಾಡಬಹುದು, ಹೇಗೆ ಫಂಡ್ ಮಾಡಬಹುದು, ಫಂಡ್ಗೆ ಕಮಿಟಿ ಮಾಡಬಹುದು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ನಿಮ್ಗೆಲ್ರಿಗೂ ಒಂದು ನಾನು ಮತ್ತೆ ಹೇಳುವಂಥದ್ದು, ಈ ಅಸಮಾನತೆಯನ್ನು ನಿವಾರಿಸುವಂತಹ ಮತ್ತು ಮಹಿಳಾ ಸಶಕ್ತೀಕರಣಕ್ಕೆ S D G goals six ಏನ್ ಹೇಳುತ್ತೆ ಅದಕ್ಕೋಸ್ಕರ ತುಡಿಯಲಿಕ್ಕೆ, ಅದನ್ನ ಹೇಳ್ಕೊಳ್ಳೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಆ ಅವಕಾಶವನ್ನ ನಿಮ್ಗೆ ಇದನ್ನೆಲ್ಲ ಈಡೇರಿಸೋದಕ್ಕೆ ಅವಕಾಶವನ್ನ ಆ ಸರ್ಕಾರವು ನೀಡುತ್ತೆ. ಯಾಕಂದ್ರೆ ನಾನು ಕಾಂಗ್ರೆಸ್ ಪರವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರವು ನೀಡುತ್ತದೆ ಮತ್ತು ಆ ಭಗವಂತನು ಅದಕ್ಕೆಲ್ಲ ಒಂದು ದಯಪಾಲಿಸಲಿ ಅಂತ ಹೇಳುತ್ತಾ ಎಲ್ರಿಗೂ ಧನ್ಯವಾದ.